ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ ಇಪ್ಪತ್ತೇಳು. ದೃಢಧನ್ವನು ವಾಲ್ಮೀಕಿ ಋಷಿಗಳನ್ನು ಬೀಳ್ಕೊಟ್ಟ ನಂತರ ತನ್ನ ಪತ್ನಿಗೆ ಹೇಳಿದನು, ಅರಿಷಡ್ ವರ್ಗಗಳಿಂದ ತುಂಬಿರುವ ಈ ಸಾರರಹಿತ ಸಂಸಾರದಲ್ಲಿ ಯಾವ ಸುಖವಿದೆ? ಆದ್ದರಿಂದ ಈ ನಶ್ವರ ಶರೀರದಿಂದ ಬಿಡುಗಡೆ ಹೊಂದಿ ಮೋಕ್ಷ ಪ್ರಾಪ್ತಿಗಾಗಿ ಕಾಡಿಗೆ ಹೋಗುತ್ತಿರುವೆ. ಅಲ್ಲಿ ಪುರುಷೋತ್ತಮನನ್ನು ಧ್ಯಾನಿಸುತ್ತಾ ತಪಸ್ಸು ಮಾಡುವೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಪತಿವ್ರತೆಯಾದ ಗುಣಸುಂದರಿಯು ಪತಿಯ ಜೊತೆ ಬರುವುದಾಗಿ ತಿಳಿಸಿದಳು. ರಾಜನು ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ಪತ್ನಿಯ ಸಹಿತ ಕಾಡಿಗೆ ಹೋಗಿ ಉಗ್ರವಾದ ತಪಸ್ಸನ್ನಾಚರಿಸಿದರು. ಪುರುಷೋತ್ತಮನು ಮಾಸ ಪೂರ್ಣವಾದ ಮೇಲೆ ಒಂದು ವಿಮಾನವು ಬಂದು ಆ ದಂಪತಿಗಳನ್ನು ಕರೆದುಕೊಂಡು ಗೋಲೋಕಕ್ಕೆ ಹೋಯಿತು. ಪುರುಷೋತ್ತಮ ಮಾಸದಲ್ಲಿ ಆಚರಿಸಿದ ತಪದ ಫಲವಾಗಿ ಅವರಿಬ್ಬರೂ ಶಾಶ್ವತವಾಗಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ವಾಸಿಸತೊಡಗಿದರು. ನಾರಾಯಣನು ನಾರದರಿಗೆ ಹೇಳಿದರು, ಈ ಪುರುಷೋತ್ತಮ ಮಾಸದ ಮಹಾತ್ಮೆಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಭೂಮಿಯಲ್ಲಿ ಈ ಮಾಸದ ವ್ರತಕ್ಕೆ ಸರಿಸಮಾನವಾದ ವಸ್ತುವೇ ಇಲ್ಲ. ತಿಳಿದೋ ಅಥವಾ ತಿಳಿಯದೆಯೋ ಈ ಮಾಸದಲ್ಲಿ ಉಪವಾಸ, ತೀರ್ಥಸ್ನಾನ, ದಾನ, ಜಪ ಮಾಡಿದರೆ ಕೋಟಿ ಜನ್ಮದ ಪಾಪವೆಲ್ಲ ನಷ್ಟವಾಗುವುದು. ಒಂದು ದುಷ್ಟ ಕೋತಿಯು ತಿಳಿಯದೆಯೇ ಈ ಮಾಸದಲ್ಲಿ ಮೂರು ದಿನ ತೀರ್ಥಸ್ನಾನ ಮಾಡಿದ ಕಾರಣ ತನ್ನ ಸಮಸ್ತ ಪಾಪಗಳಿಂದ ಮುಕ್ತವಾಗಿ ಗೋಲೋಕವಾಸಿಯಾಯಿತು. ಆಗ ನಾರದರು ಆ ದುಷ್ಟ ವಾನರನ ಕಥೆಯನ್ನು ಸವಿಸ್ತಾರವಾಗಿ ಹೇಳುವಂತೆ ಕೇಳಿಕೊಂಡರು. ಆಗ ನಾರಾಯಣನು ಆ ಕಥೆಯನ್ನು ನಾರದರಿಗೆ ತಿಳಿಸುತ್ತಾರೆ. ಹಿಂದೆ ಕೇರಳ ದೇಶದಲ್ಲಿ ಒಬ್ಬ ಬಹಳ ದುರಾಸೆಯ ಹಾಗೂ ಜಿಪುಣ ಬ್ರಾಹ್ಮಣನಿದ್ದನು. ಅವನ ಅತಿ ಜಿಪುಣತನದ ಕಾರಣದಿಂದ ಅವನನ್ನು ಎಲ್ಲರೂ ಕದರ್ಯನೆಂದು ಕರೆಯುತ್ತಿದ್ದರು. ಒಂದು ದಿನವೂ ತಂದೆ ತಾಯಿಗಳ ಸೇವೆ ಮಾಡಲಿಲ್ಲ, ವ್ರತ ಪೂಜಾದಿಗಳನ್ನು ಮಾಡಲಿಲ್ಲ. ತಾನು ತಿನ್ನದೆ ಪತ್ನಿ ಪುತ್ರರಿಗೂ ಊಟ ಬಟ್ಟೆ ಕೊಡದೆ ಹಣವನ್ನು ಕೂಡಿಡುತ್ತಿದ್ದನು. ಅವನ ಸ್ನೇಹಿತನೊಬ್ಬ ತೋಟದ ಮಾಲಿಯಾಗಿದ್ದನು. ಅವನ ಬಳಿ ಹೋಗಿ ದೈನ್ಯದಿಂದ ಬೇಡಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದನು. ಅವನಿಗೆ ಮೋಸ ಮಾಡಿ ತೋಟದ ಹಣ್ಣುಗಳನ್ನೆಲ್ಲ ಕಳ್ಳತನ ಮಾಡುತ್ತಿದ್ದನು. ಕೊನೆಗೆ ಒಂದು ದಿನ ಮರಣ ಹೊಂದಿದನು. ಯಮಲೋಕದಲ್ಲಿ ಯಮಧರ್ಮನು ಅವನಿಗೆ ಒಂದು ಸಾವಿರ ಬಾರಿ ವಾನರನಾಗಿ ಜನಿಸುವಂತೆ ಆಜ್ಞೆ ಮಾಡಿದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ ಇಪ್ಪತ್ತೆಂಟು. ಆ ಕದರ್ಯ ತಾನು ಮಾಡಿದ ಮಿತ್ರದ್ರೋಹದ ಪಾಪದ ಫಲವಾಗಿ ನರಕ ಯಾತನೆ ಅನುಭವಿಸುತ್ತಾ ಪ್ರೇತ ಶರೀರ ಹೊಂದಿದನು. ಆಗ ನಾನಾ ಕಷ್ಟಗಳನ್ನು ಅನುಭವಿಸಿ ಹಣ್ಣುಗಳನ್ನು ಕದ್ದ ಪಾಪಕ್ಕಾಗಿ ವಾನರನಾಗಿ ಜನಿಸಿದನು. ಕಾಲಂಜರ ಪರ್ವತದ ಸಮೀಪದಲ್ಲಿ ಮನೋಹರವಾದ ಒಂದು ಕೊಳವಿದ್ದಿತು. ಅದರ ಹೆಸರು ಮೃಗತೀರ್ಥ. ಅದು ಮಾನಸ ಸರೋವರದಷ್ಟು ಪವಿತ್ರವಾಗಿತ್ತು. ಅಲ್ಲಿಗೆ ದೇವತೆಗಳು ರಾಕ್ಷಸರ ಭಯದಿಂದ ಮೃಗ ರೂಪ ಧರಿಸಿ ಸ್ನಾನ ಮಾಡಲು ಬರುತ್ತಿದ್ದರು. ಇಲ್ಲಿ ಶ್ರಾದ್ದ ಮಾಡಿದರೆ ಪಿತೃಗಳು ಸದ್ಗತಿ ಹೊಂದುವರೆಂಬ ನಂಬಿಕೆ.
ಮನುಷ್ಯ ಶರೀರ ಪಡೆದ ಉತ್ತಮ ಬ್ರಾಹ್ಮಣ ಜನ್ಮ ತಳೆದಿದ್ದರೂ ಕದರ್ಯನು ತನ್ನ ಪಾಪದ ಫಲವಾಗಿ ಮೊಟ್ಟ ಮೊದಲು ಆ ಕೊಳದ ಬಳಿ ವಾನರನಾಗಿ ಜನಿಸಿದನು. ಆಗ ನಾರದರು ಅಷ್ಟು ಪಾಪಗಳನ್ನು ಮಾಡಿದ್ದರೂ ಕದರ್ಯನು ಆ ಪವಿತ್ರ ಕೊಳದ ಬಳಿ ಜನಿಸಲು ಕಾರಣವೇನು ಎಂದು ಪ್ರಶ್ನಿಸಿದನು. ಅದಕ್ಕೆ ನಾರಾಯಣನು ಒಂದು ಕಥೆಯನ್ನು ಹೇಳಿದರು. ಹಿಂದೆ ಚಿತ್ರಕುಂಡಲ ಎಂಬ ಹೆಸರಿನ ಶ್ರೇಷ್ಠ ವೈಶ್ಯನಿದ್ದನು. ಮಹಾಪತಿವ್ರತೆಯಾದ ತಾರಕ ಅವನ ಪತ್ನಿ. ಆ ದಂಪತಿಗಳು ಬಹಳ ಭಕ್ತಿಯಿಂದ ಪುರುಷೋತ್ತಮ ಮಾಸದ ವ್ರತಾಚರಣೆ ಮಾಡಿ ವ್ರತದ ಕೊನೆಯ ದಿನ ಉದ್ಯಾಪನೆ ಮಾಡಿದರು. ಆಗ ಅಲ್ಲಿಗೆ ಕದರ್ಯನೂ ಬಂದಿದ್ದನು. ಅವನು ಪೂಜಾ ವ್ರತಾದಿಗಳನ್ನು ಮಾಡದಿದ್ದರೂ ಆ ವೈಶ್ಯನು ಮಾಡಿದ ಪುರುಷೋತ್ತಮ ಮಾಸದ ವ್ರತವನ್ನು ಬಹಳ ಭಕ್ತಿಯಿಂದ ನೋಡಿದ್ದನು ಮತ್ತು ಧನಲಾಲಸೆಯಿಂದ ಆ ಮಾಸವನ್ನು ಬಹಳ ಪ್ರಶಂಸಿಸಿದ್ದನು. ಏಕೆಂದರೆ ಆ ವೈಶ್ಯನು ಬ್ರಾಹ್ಮಣರಿಗೆಲ್ಲ ಮೃಷ್ಟಾನ್ನ ಭೋಜನ ಹಾಕಿ ಕೈತುಂಬ ದಕ್ಷಿಣೆ ಕೊಟ್ಟಿದ್ದನು. ಆ ಮಾಸದ ವ್ರತವನ್ನು ಕೇವಲ ನೋಡಿ ಅದನ್ನು ಪ್ರಶಂಸಿಸಿದ್ದರ ಪುಣ್ಯ ಫಲವಾಗಿ ಅವನು ಆ ಪವಿತ್ರ ತೀರ್ಥದಲ್ಲಿ ವಾನರನಾಗಿ ಜನಿಸಿದ್ದನು. ಆ ಹಣ್ಣು ಹಂಪಲುಗಳಿಂದ ತುಂಬಿದ್ದ ಆ ವನದಲ್ಲಿ ವಾನರನಾಗಿ ಜನಿಸಿದ್ದಕ್ಕೆ ಇನ್ನೊಂದು ಕಾರಣವೂ ಇದೆ. ಹಿಂದೆ ಶ್ರೀರಾಮಚಂದ್ರನು ಸಮುದ್ರಕ್ಕೆ ಸೇತುವೆ ನಿರ್ಮಿಸಿ ರಾವಣನನ್ನು ಸಂಹರಿಸಿದ್ದನು. ರಾವಣನ ವಧೆಯಿಂದ ಪ್ರಸನ್ನರಾದ ಬ್ರಹ್ಮ ಶಂಕರರು ರಾಮನಿಗೆ ಏನು ವರ ಕೇಳಿದರೂ ಕೊಡುವುದಾಗಿ ಹೇಳಿದರು. ಆಗ ರಾಮನು ರಾಕ್ಷಸನ ಕೈಯಿಂದ ಮರಣ ಹೊಂದಿದ ವಾನರನ್ನೆಲ್ಲ ಬದುಕಿಸುವಂತೆ ಕೇಳಿಕೊಂಡನು. ಆಗ ಅಮೃತದ ವೃಷ್ಟಿಯಾಗಿ ಎಲ್ಲಾ ವಾನರರೂ ಬದುಕಿದರು. ಶ್ರೀರಾಮನು ಅಯೋಧ್ಯೆಗೆ ಹಿಂತಿರುಗುವಾಗ ಆ ವಾನರರಿಗೆಲ್ಲ ತಮಗಿಷ್ಟವಾದ ಕಡೆ ಹೋಗಬಹುದೆಂದು ವಾನರ ಜಾತಿ ಇದ್ದ ಕಡೆಯೆಲ್ಲ ಫಲ ಪುಷ್ಪಗಳಿಂದ ತುಂಬಿರುವ ಕಾಡುಗಳು, ಸಿಹಿಯಾದ ನೀರುಳ್ಳ ಕೆರೆ, ಕೊಳ, ನದಿಗಳು ಇರುತ್ತವೆ ಎಂದು ವರ ಕೊಟ್ಟನು. ಆ ವಾನರದಲ್ಲಿ ಕದರ್ಯನು ವಾನರನಾಗಿ ಜನಿಸಿದ್ದನು. ತನ್ನ ಪಾಪದ ಫಲವಾಗಿ ದೇಹದಲ್ಲೆಲ್ಲ ಹುಣ್ಣುಗಳಾಗಿ ನರಕಯಾತನೆ ಅನುಭವಿಸುತ್ತಿತ್ತು. ಆಗ ದೈವಯೋಗದಿಂದ ಪುರುಷೋತ್ತಮ ಮಾಸ ಬಂದಿತು. ನಿರಾಹಾರದಿಂದ ಆ ತೀರ್ಥದ ಬಳಿ ಬಂದಿತು. ದಶಮಿ ತಿಥಿಯಿಂದ ನಾಲ್ಕು ದಿನಗಳವರೆಗೆ ಆ ಮಾಸದಲ್ಲಿ ಉಪವಾಸವಿದ್ದು ರೋಗದಿಂದ ಬಳಲಿ ಬೆಂಡಾಗಿ ಆ ಕೊಳದಲ್ಲಿ ಬಿದ್ದಿತು. ಶರೀರವೆಲ್ಲ ಆ ಪವಿತ್ರ ನೀರಿನಿಂದ ನೆನೆಯಿತು. ಆ ಪುಣ್ಯದ ಫಲವಾಗಿ ಆ ಕೋತಿಗೆ ಪವಿತ್ರ ಶರೀರ ದೊರಕಿತು. ಇದ್ದಕ್ಕಿದ್ದಂತೆ ಸಕಲ ಸುಖ ಸಾಮಗ್ರಿಗಳಿಂದ ತುಂಬಿದ್ದ ಒಂದು ವಿಮಾನವು ಬಂದು ನಿಂತಿತು. ಇದನ್ನೆಲ್ಲ ನೋಡಿ ಕದರ್ಯನಿಗೆ ವಿಪರೀತವಾದ ಆಶ್ಚರ್ಯವಾಯಿತು. ಆಗ ಹರಿಭಟರು ಅವನ ಮುಂದೆ ಕೈಜೋಡಿಸಿ ನಿಂತರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಇಪ್ಪತ್ತೆಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ ಇಪ್ಪತ್ತೊಂಬತ್ತು. ಕದರ್ಯನು ದಿವ್ಯ ಶರೀರ ಹೊಂದಿ ಆಶ್ಚರ್ಯಚಕಿತನಾಗಿ ನಿಂತಿರುವುದನ್ನು ನೋಡಿ ಆ ಹರಿಭಟರು, ಸ್ವಾಮಿ, ವಿಳಂಬ ಮಾಡಬೇಡಿ. ತಮಗಾಗಿ ಗೋಲೋಕದಲ್ಲಿ ಭಗವಾನ್ ಪುರುಷೋತ್ತಮನ ಬಳಿ ವಿಶೇಷ ಸ್ಥಾನ ದೊರಕಿದೆ.
ಎಂದರು. ಆಗ ಕದರಿಯನು ತಾನು ಅಷ್ಟು ಘೋರ ಪಾಪ ಮಾಡಿದ್ದರೂ ತನಗೆ ಇಂತಹ ಸುಂದರ ಹಾಗೂ ದಿವ್ಯ ಶರೀರ ದೊರಕಿರುವ ಕಾರಣವೇನಿರಬಹುದು? ಅಂತಹ ಮಹಾನ್ ಪುಣ್ಯದ ಕಾರ್ಯವನ್ನು ನಾನೇನು ಮಾಡಿರುವೆ ಎಂದು ಆ ಹರಿಭಟರನ್ನು ಪ್ರಶ್ನಿಸಿದನು. ಆಗ ಆ ಹರಿಭಟರು ಹೀಗೆ ಹೇಳುತ್ತಾರೆ, ಪರಮಾತ್ಮನಾದ ಪುರುಷೋತ್ತಮನಿಗೆ ಎಲ್ಲ ಮಾಸಗಳಿಗಿಂತಲೂ ಮಹಾನ್ ಪುಣ್ಯವನ್ನು ದಯಪಾಲಿಸುವ ಪುರುಷೋತ್ತಮ ಮಾಸವೆಂದರೆ ಅತ್ಯಂತ ಪ್ರಿಯವಾದದ್ದು. ತಾವು ಈ ಕಾಡಿನಲ್ಲಿ ತಮಗೆ ತಿಳಿಯದೆಯೇ ಕಠಿಣ ತಪಸ್ಸನ್ನು ಮಾಡಿರುವಿರಿ. ನೀವು ಭಯಂಕರ ರೋಗದಿಂದ ನರಳುತ್ತಾ ತಿಳಿಯದಂತೆ ಉಪವಾಸ ವ್ರತ ಮಾಡಿದ್ದೀರಿ. ಕಪಿಯ ಸ್ವಭಾವಕ್ಕೆ ಅನುಗುಣವಾಗಿ ಮರದಿಂದ ಮರಕ್ಕೆ ಹಾರುತ್ತಾ ಹೂವು ಹಣ್ಣುಗಳನ್ನು ಕೆಳಕ್ಕೆ ಹಾಕಿದಿರಿ. ಇದರಿಂದ ಇಲ್ಲಿಗೆ ಬರುವ ಮನುಷ್ಯರಿಗೆ ತೃಪ್ತಿಯಾಯಿತು. ನೀವು ವೇದನೆಯಿಂದ ನೀರನ್ನು ಸಹ ಕುಡಿಯಲಿಲ್ಲ. ಹೀಗಾಗಿ ನೀವು ಕಳೆದ ಆ ಮಾಸ ಪುರುಷೋತ್ತಮ ಮಾಸವಾಗಿತ್ತು. ನಿಮಗೆ ತಿಳಿಯದಂತೆ ಆ ಮಾಸದ ವ್ರತ ಮಾಡಿದಂತೆ ಆಯಿತು. ಹಾಗೂ ಪುಷ್ಪ ಮತ್ತು ಹಣ್ಣುಗಳನ್ನು ಕೆಡವಿ ಪರೋಪಕಾರ ಮಾಡಿದ್ದೀರಿ. ಅಲ್ಲದೆ ಆ ಪವಿತ್ರ ಮೃಗ ತೀರ್ಥಕೊಳದಲ್ಲಿ ಬಿದ್ದು ಪವಿತ್ರ ಸ್ನಾನವಾಗಿದೆ. ಹೀಗೆ ನಿಮಗೆ ತಿಳಿಯದಂತೆ ಆ ಮಾಸದ ಸ್ನಾನ ತಪದ ಅನುಷ್ಠಾನವಾಗಿದೆ. ಇದರಿಂದ ನಿಮಗೆ ಇಷ್ಟು ಸುಖ ಸಂಪತ್ತು ಸಿಗಲು ಕಾರಣವಾಗಿದೆ. ಇನ್ನು ಮನುಷ್ಯರು ಈ ಮಾಸದ ಮಹಾತ್ಮೆಯನ್ನು ತಿಳಿದು ಶಾಸ್ತ್ರೋಕ್ತವಾಗಿ ವ್ರತವನ್ನು ಆಚರಿಸಿದರೆ ಅದರ ಫಲವನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಮಾಸದಲ್ಲಿ ಮನುಷ್ಯನು ಒಂದು ದಿನದ ಉಪವಾಸ ವ್ರತ ಆಚರಿಸಿದರೂ ತನ್ನ ಪಾಪರಾಶಿಯಿಂದ ಮುಕ್ತನಾಗುತ್ತಾನೆ. ಅವರು ಯಾವಾಗಲೂ ಪುಣ್ಯಶಾಲಿಗಳಾಗುತ್ತಾರೆ. ಈ ಮಾಸದಲ್ಲಿ ಮನುಷ್ಯರು ದಾನ, ಪಿತೃಕಾರ್ಯ, ತಪವ್ರತಾದಿಗಳನ್ನು ಮಾಡಿದರೆ ಬೇರೆ ಮಾಸಗಳಿಗಿಂತಲೂ ಹೆಚ್ಚಿನ ಪುಣ್ಯ ಫಲ ಪಡೆಯುತ್ತಾರೆ. ಇದನ್ನೆಲ್ಲ ಕೇಳಿ ಕದರಿಯನು ವಿಮಾನದಲ್ಲಿ ಕುಳಿತು ಗೋಲೋಕಕ್ಕೆ ಹೋದನು. ಈ ಪುರುಷೋತ್ತಮ ಮಾಸದಲ್ಲಿ ಗೃಹಸ್ಥರು ಇನ್ಯಾವ ಕಾರ್ಯಗಳನ್ನು ಮಾಡಬೇಕು, ದಯಮಾಡಿ ತಿಳಿಸಿರಿ ಎಂದು ನಾರದರು ನಾರಾಯಣನನ್ನು ಕೇಳಿದರು. ಆಗ ನಾರಾಯಣನು ಮುಂದುವರಿಸುತ್ತಾರೆ, ಬೆಳಗಿನ ಕಾರ್ಯಗಳನ್ನು ಮುಗಿಸಿದ ಮೇಲೆ ಮಧ್ಯಾಹ್ನ ಕಾಲದ ಸಂಧ್ಯಾವಂದನೆ ಮಾಡಬೇಕು. ನಂತರ ಪಿತೃಗಳಿಗೆ ತರ್ಪಣ ಕೊಡಬೇಕು. ಭೂತ ಬಲಿಯಾದ ನಂತರ ಆಚಮನ ಮಾಡಬೇಕು. ನಂತರ ಅತಿಥಿ ಸತ್ಕಾರ, ಆಮೇಲೆ ತಾನು ಮೌನವಾಗಿ ಪ್ರಸನ್ನಚಿತ್ತನಾಗಿ ಊಟ ಮಾಡಬೇಕು. ಪುನಃ ಸ್ವಲ್ಪ ಹೊತ್ತಾದರೂ ಆಧ್ಯಾತ್ಮ ವಿದ್ಯೆಯ ಶ್ರವಣ ಕಥನ ಮಾಡಬೇಕು. ಸೂರ್ಯಾಸ್ತ ಕಾಲದಲ್ಲಿ ಸಾಯಂಕಾಲದ ಸಂಧ್ಯಾವಂದನೆ ಮಾಡಬೇಕು. ಇಲ್ಲದಿದ್ದರೆ ಗೋಹತ್ಯಾ ಪಾಪಕ್ಕೆ ಗುರಿಯಾಗುತ್ತಾನೆ. ರಾತ್ರಿ ಊಟ ಮಾಡಿ ಭಗವಂತನನ್ನು ಸ್ಮರಿಸುತ್ತಾ ನಿದ್ರಿಸಬೇಕು. ಅಹಿಂಸೆ, ಸತ್ಯವಚನ, ಸಮಸ್ತ ಪ್ರಾಣಿಗಳ ಮೇಲೆ ದಯೆ, ಶಾಂತಿ, ಯಥಾಶಕ್ತಿ ದಾನ ಈ ಐದು ಪ್ರಕಾರಗಳ ಧರ್ಮವನ್ನು ಆಚರಿಸಬೇಕು ಎಂದು ಹೇಳಿದರೆಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ನಮ್ಮ ಶರೀರವೆಲ್ಲ ದೇವರ ಸೇವಾ ನಿಮಿತ್ತವೇ. ಜಿಹ್ವೆ ಕೀರ್ತಿಯ ಕೇಶವಂ ಮುರರಿಪುಂ ಚೇತೋ ಭಜ ಶ್ರೀಧರಂ ಪಾಣಿದ್ವಂದ್ವ ಸಮರ್ಪಯಾಚ್ಯುತ ಕಥಾಶ್ರೋತ್ರ ದ್ವಯತ್ವಂ ಶೃಣು ಕೃಷ್ಣಂ ಲೋಕಯ ಲೋಚನದ್ವಯ ಹರ್ರೇ ಗಚ್ಚಾಮಿ ಯುಗ್ಮಾಲಯಂ ಶೀಘ್ರಘ್ರಾಣ ಮುಕುಂದ ಪಾದ ತುಳಸೀಂ ಮೂರ್ಧನ್ನ ಮಾದೋಕ್ಷಜಂ. ಹೇ ನಾಲಗೆಯೇ, ಸದಾ ಮುರಹರನಾದ ಕೇಶವನನ್ನು ಸ್ತುತಿಸುತ್ತಿರು. ಓ ಮನವೇ, ಸದಾ ಶ್ರೀಧರನನ್ನು ಭಜಿಸುತ್ತಿರು. ಎಲೋ ಕೈಗಳೇ, ಸದಾ ದೇವರ ತೃಪ್ತಿಗೆ ಅರ್ಪಿಸಿ ಅರ್ಚಿಸಿರಿ. ಓ ಕಿವಿಗಳೇ, ಶ್ರೀ ಅಚ್ಯುತನ ಕಥೆಯನ್ನು ಸದಾ ಕೇಳುತ್ತೀರಿ. ಓ ಕಣ್ಣುಗಳೇ, ಶ್ರೀಕೃಷ್ಣನನ್ನೇ ನೋಡಿ ಆನಂದಿಸಿರಿ. ಓ ಕಾಲುಗಳೇ, ದೇವಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿರಿ. ಓ ಮೂಗೆ, ಶ್ರೀಕೃಷ್ಣ ಪಾದ ತುಳಸಿಯನ್ನು ಸದಾ ಆಘ್ರಾಣಿಸು. ಓ ತಲೆಯೇ, ಅಧೋಕ್ಷಜನಾದ ಭಗವಂತನನ್ನು ಬಗ್ಗಿ ನಮಸ್ಕರಿಸಿ ಕೃತಾರ್ಥನಾಗು.